ಮಳೆ ಬಂದ್ರೆ ಸಾಕು ಕೆಸರು ಹೊಂಡ ಗುಂಡಿ ಸೇರಿದ ರಸ್ತೆ. ಮಳೆ ಬಂದ್ರೆ ಮಳೆ ನೀರು ಸೀದಾ ಮನೆ ಒಳಗೆ. ಅಧಿಕಾರಿಗಳಿಗೆ ಎಷ್ಟು ಮನವಿ ಮಾಡಿದ್ರು ಅಷ್ಟೇ, ಇಲ್ಲಿನ ಜನಪ್ರತಿನಿಧಿಗಳ ಹತ್ತಿರ ಹೋದ್ರೆ ಖಾಲಿ ಭರವಸೆ. ಇಲ್ಲಿ ರಸ್ತೆ ಕಂಡು ಇಲ್ಲಿನ ಗ್ರಾಮಸ್ಥರು ಬೇಸರ. ಇದು ಎಲ್ಲಿ ಅಂತ ಕೇಳ್ತೀರಾ? ಬಿ ಕಣಬೂರು ಗ್ರಾಮಕ್ಕೆ ಸಂಬಂಧಪಟ್ಟ ರಸ್ತೆ ಇದಾಗಿದೆ. ಹೌದು, ಇದು ಬಾಳೆಹೊನ್ನೂರು. ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಬಿ ಕಣಬೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಗ್ರಾಮ ಇದಾಗಿದ್ದು, ಬಾಳೆಹೊನ್ನೂರಿನ ಎರಡನೇ ಮುಖ್ಯ ರಸ್ತೆಯಲ್ಲಿರುವ ಮಾರ್ಕೆಟ್ ರಸ್ತೆ ಇದಾಗಿದ್ದು, ಗ್ರಾಮಸ್ಥರಿಂದ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಗ್ರಾಮಸ್ಥರು ಹೇಳುವ ರೀತಿಯಲ್ಲಿ ಬಿ ಕಣಬೂರು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಯ ಬಗ್ಗೆ ನಿರ್ಲಕ್ಷ್ಯತನವನ್ನು ವಹಿಸುತ್ತಿದ್ದಾರೆ. ಅದೇ ರೀತಿ ಸಂಬಂಧಪಟ್ಟ ಜನಪ್ರತಿನಿಧಿಗಳ ಹತ್ತಿರ ಹೋದರೆ ಯಾವುದಕ್ಕೂ ತಲೆ ಕೆಡಿಸುತ್ತಿಲ್ಲ. ಕೇಳಿದ್ರೆ ಪಂಚಾಯಿತಿಯಲ್ಲಿ ಹಣ ಇಲ್ಲ ಎಂದು ಸುಮ್ಮನಿರುತ್ತಿದ್ದಾರೆ. ಎಲೆಕ್ಷನ್ ಸಂದರ್ಭದಲ್ಲಿ ನಾವು ಕೇಳಿದ್ರೆ ಬರೀ ಸುಳ್ಳು ಭರವಸೆಯನ್ನು ನೀಡುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಂತೂ ಬರೀ ಸುಳ್ಳನ್ನೇ ಹೇಳುತ್ತಿದ್ದಾರೆ. ಈ ರಸ್ತೆಯ ಕತೆ ಹೀಗಾದ್ರೆ ಮುಂದೇನು? ಗ್ರಾಮಸ್ಥರು ಕೇಳುವುದೇನೆಂದರೆ, ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಮನವಿ ಮಾಡಿದರೂ ತಲೆನೇ ಕೆಡಿಸುತ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮ್ಮ ಸಮಸ್ಯೆಗಳನ್ನು ಸರಿಪಡಿಸಬೇಕೆಂದು ಕೇಳಿಕೊಂಡರು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ಸಮಸ್ಯೆಗಳು ಸರಿಪಡಿಸದಿದ್ದಲ್ಲಿ ರಸ್ತೆಯನ್ನು ಅಡ್ಡಗಟ್ಟಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ಗ್ರಾಮಸ್ಥರು ತಿಳಿಸಿದರು. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡುತ್ತೇವೆ. ಈ ಸಮಸ್ಯೆದ ಕುರಿತು ಅಡ್ಡ ಪ್ರವೇಶಿಸಿ ನಮ್ಮ ಸಮಸ್ಯೆಗಳನ್ನು ತಾವುಗಳು ಸರಿಪಡಿಸಿಕೊಡಬೇಕು. ಬಿ ಕಣಬೂರು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಆಡಳಿತ ಅಧಿಕಾರಿಗಳ ಮೇಲೆ ವಿಶ್ವಾಸ ಹೊರಟೋಗಿದೆ. ಅದೇ ರೀತಿ ಜನಪ್ರತಿನಿಧಿಗಳಿಗೂ ಈ ಸಮಸ್ಯೆಯನ್ನು ಸರಿಪಡಿಸುವುದಕ್ಕೆ ಆಗುತ್ತಿಲ್ಲ ಎಂದು ಈ ಸಂದರ್ಭದಲ್ಲಿ ಮಾರ್ಕೆಟ್ ರಸ್ತೆಯ ಬಾಳೆಹೊನ್ನೂರಿನ ಗ್ರಾಮಸ್ಥರು ತಿಳಿಸಿದರು.
ಸಮಸ್ಯೆ ಏನಂತ ಹೇಳಿದ್ರೆ, ನಮ್ದು ಬಾಳೆಹೊನ್ನೂರು ಮಾರ್ಕೆಟ್ ರೋಡಲ್ಲಿ ನಡಿದಾಡ ನಡ ನಡೆಯೋಕ್ಕೂ ಆಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮಳೆ ಬಂದ್ರೆ ಭಾರಿ ಗೊಚ್ಚೆ ಗೊಚ್ಚೆ ಅಂತ ಹೇಳಿದ್ರೆ ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಇದೆ, ಮತ್ತೆ ಈ ರೋಡಲ್ಲಿ ಸುಮಾರು ಒಂದು ಸಾವಿರ ಗಾಡಿ ಓಡಾಡುತ್ತೆ. ಎಲ್ಲರಿಗೂ ಸಮಸ್ಯೆ, ನಡೆಯೋಕ್ಕಾಗಲ್ಲ, ಗೊಚ್ಚೆ. ಮನೆಯಲ್ಲಿ ನಮ್ಮ ಮೆಟ್ಲು ಇಳಿದು ಹೋಗಕ್ಕಾಗಲ್ಲ, ಅಷ್ಟು ಗೊಚ್ಚೆ ಆಗ್ತಿದೆ. ಬೇಸಿಗೆಗಾಲ ಬಂದ್ಬಿಟ್ರೆ ಧೂಳು, ಮನೆಯಲ್ಲಿ ಕೂರಕ್ಕಾಗಲ್ಲ, ಅಷ್ಟು ಧೂಳು. ಮಕ್ಕಳಿಗೆ ಕೆಮ್ಮು, ಶೀತ. ಈ ಅಧ್ಯಕ್ಷರು ಮೆಂಬರ್ಗಳಿಗೆ ಹೇಳಿ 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 ನಮಗೆ ಸುಸ್ತಾಗ್ಬಿಟ್ಟಿದೆ. ಯಾರೂ ಸ್ಪಂದಿಸ್ತಿಲ್ಲ. ಮೊನ್ನೆ ಚರಂಡಿ ಬಂದು ಕ್ಲೀನ್ ಮಾಡಿಸ್ಬಿಟ್ಟು ಎಲ್ಲ ಮೇಲ್ ಹಾಕಿ ಹಂಗೆ ಕಸ ಬಿಟ್ಟು ಹೋಗ್ಬಿಟ್ರು. ಮತ್ತೆ ಮಳೆ ಬಂತು, ಎಲ್ಲ ಅದೇ ಚರಂಡಿಗೆ ವಾಪಸ್ ಹೋಗ್ಬಿಡ್ತು.
ಆಮೇಲೆ ನಲ್ಲಿ ನೀರು ಮಾಡಿದ್ರು, ನಲ್ಲಿ ಪೈಪ್ ಅಂತ ಹಾಕಿದ್ರು, ಆ ಪೈಪ್ ತೆಗ್ದು ಹಂಗೆ ಗುಂಡಿನೇ ಮುಚ್ಚಿಲ್ಲ, ಎಲ್ಲ ಗುಂಡಿ ತೆಗ್ದು ಹಂಗೆ ಇದೆ.
ಹಾ, ಎಲ್ಲ ಹಂಗೆ ಬಿಟ್ಟಿದೆ.
ಅಲ್ಲಿ ಜನಗಳಿಗೆ ಹೋಗಕ್ಕೆ ಜಾಗ ಜಾಗ ಸಮೇತ ಇಲ್ಲ. ನಾವು ನಾವೇ ಮುಚ್ಕೊಂಡು ಈಗ ಸರಿ ಮಾಡ್ಕೊಂಡಿದ್ದೀವಿ.
ಈಗೇನು ಅಧ್ಯಕ್ಷರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೀರಾ?
ಎಲ್ಲರ ಗಮನಕ್ಕೂ ತಂದಿ ತಂದಿದ್ದೀವಿ.
ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀವಿ, ಎಲ್ಲರ ಗಮನಕ್ಕೂ ತಂದಿದ್ದೀವಿ, ಯಾರು ಬಂದು ಎಲ್ಲೂ
ಪಿ ಡಿ ಒ ಸಹ ಈ ಈ ರೋಡಲ್ಲಿ ಸಂತೆ ಇಲ್ಲೇ ನಡೆಯೋದು. ಸುಮಾರು ಸುಂಕ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಅವ್ರಿಗೆ ಹೇಳಿದ್ರೆ ನಮ್ಮ ಹತ್ರ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಮಾಡ್ಸಕ್ಕೆ, ಅಲ್ಲಿ ಗುಡ್ಡ ಪಡ್ಡ ಹಳ್ಳಿ ಪಳ್ಳಿಯಲ್ಲೆಲ್ಲ ಕಾಂಕ್ರೀಟ್ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಇದು ಬಾಳೆಹೊನ್ನೂರಿನ ಎರಡನೇ ಮುಖ್ಯ ರಸ್ತೆ, ಏನು ಪ್ರಯೋಜನ ಇಲ್ಲ, ಎಲ್ ಎಲ್ಲರಿಗೂ ಹೇಳಿ ಪ್ರಯೋಜನ ಇಲ್ಲ. ಈಗ ನಾವು ಡಿ ಸಿ ಅವರು ಗಮನಕ್ಕೆ ತರ್ಬೇಕಂತ ನಾವು ಎಲ್ಲ ವಿಚಾರಿಸ್ತಿದ್ವಿ. ಎಲ್ಲರ ಹತ್ರ ಸಹಿ ಮಾಡಿಸಿ ನಾವು ಅಧ್ಯಕ್ಷ ಗಮನಕ್ಕೂ ತಂದಿದ್ವಿ, ಎಲ್ಲ ಮೆಂಬರ್ಗಳ ಗಮನಕ್ಕೂ ತಂದಿದ್ವಿ.
ಒಂದು ರೂಪಾಯಿ ಉಪಯೋಗ ಇಲ್ಲ. ಅದು ಇದನ್ನ ನಾವೀಗ ಜಿಲ್ಲಾಧಿಕಾರಿ ಗಮನಕ್ಕೆ ತರಬೇಕಂತ, ಪಿ ಡಿ ಒ ಅವರ ವಿರುದ್ಧ ಜಿಲ್ಲಾಧಿಕಾರಿ ಗಮನಕ್ಕೆ ತರಬೇಕಂತ ನಾವೆಲ್ಲ ವಿಚಾರಿಸಿದೀವಿ. ನೋಡಿ ಅವ್ರ ಬಗ್ಗೆ ಇದು ಮಾಡ್ಬೇಕು.
ಈ ರಸ್ತೆಯಲ್ಲಿ ಎಷ್ಟು ಮನೆಗಳು ಇದಾವೆ ಇಲ್ಲಿ?
ಹಾ, ಸುಮಾರು ನಿಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮನೆಗಳಿದೆ.
ಹಾಂ ಹಾಂ
ಮತ್ತೆ ಒಂದು ಅಂಗನವಾಡಿ ಸ್ಕೂಲ್ ಇದೆ. ಮತ್ತೆ ಇಲ್ಲಿ ಕೆಳಗೆ ದರ್ಗಾ ಅಂತ ಒಂದಿದೆ ನಮ್ದು.
ಹಾಂ ಈಗ ಅಂಗನವಾಡಿ ಸ್ಕೂಲಿಗೆ ಎಷ್ಟು ಮಕ್ಕಳುಗಳು ಬರ್ತಾರೆ?
ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು
ಒಂದು ಹದಿನೈದು ಇಪ್ಪತ್ತು ಮಕ್ಕಳು
ಹಾಂ, ಈ
ಮಕ್ಕಳು ಬರ್ತಾರೆ.
ಬರ್ತಾರೆ.
ಮಕ್ಕಳುಗಳಿಗೂ ಇಳಿಯುವಾಗಲೂ ಭಾರಿ ಕಷ್ಟ ಆಗ್ತಾ ಉಂಟು ಅಂತ.
ಬಹಳ ಕಷ್ಟ, ನಡಿಯಕ್ಕಾಗಲ್ಲ,
ಕಷ್ಟ, ನಡೆಯಕ್ಕೆ ಆಗಲ್ಲ.
ಸಮಸ್ಯೆ ಮಳೆ ಬಂದಾಗೆ ಅಲ್ಲಿ ಫುಲ್ಲು ನೀರು ನಿಲ್ಲುತ್ತೆ ಅಲ್ಲಿ
ಮಳೆ ಬಂತು ಅಂದ್ರೆ ಇಲ್ಲಿ
ನೋಡಿ ಅಲ್ಲಿ
ಕೆಳಗೆ.
ಓಡಾಡಕ್ಕೆ ಆಗಲ್ಲ
ರೀಸಸ್ ಮಾಡ್ತಾ ಇರೋದು ನೋಡಿ,
ಹಾ,
ಮಕ್ಕಳಿಗೆ.
ಅಲ್ಲಿ ಅಲ್ಲಿ ನೋಡಿ ರೀಸಸ್ ಮಾಡ್ತಾ ಇರೋದು ನೋಡಿ.
ಅಲ್ಲಿ ನೋಡಿ, ಅಲ್ಲಿ ರೀಸಸ್ ಅಲ್ಲೇ ಮಾಡ್ತಾರೆ.
ಮತ್ತೆ ತೋರಿಸಿ, ಆ ಮಳೆಯಲ್ಲಿ ಎಲ್ಲಾದ್ರೂ ನೋಡ್ಬಿಟ್ರೆ ಕಾಲಿಡಕ್ ಆಗಲ್ಲ.
ಅಲ್ಲ, ಅಂಗನವಾಡಿ ಪಕ್ಕ ಅದು.
ಕಾಲಿಡಕ್ ಆಗಲ್ಲ, ಅಷ್ಟು ಗೊಚ್ಚೆ ಅಷ್ಟು ಇದಾಗ್ಬಿಟ್ಟಿದೆ.
ಹಾ ಮೇಡಮ್,
ಈಗ ಈಗ ಏನು ನೀವು ಗ್ರಾಮಸ್ಥರೆಲ್ಲ ಸೇರಿ ಈ ರಸ್ತೆ ಬಗ್ಗೆ ನೀವು ಇವತ್ತು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀರಿ,
ಹೌದು, ಈಗ ಈಗ ಆಗ್ಲೇ ಈ ರಸ್ತೆಗಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಪ್ರತಿಭಟನೆಗಳು ನಾವು ಮಾಡಿದೀವಿ.
ಆ, ನಿರಂತರವಾಗಿ ಮಾಡಿದ್ದೀರಿ ಅಂದ.
ಪ್ರತಿ ಹಾ ಮಾಡಿದೀವಿ. ರಸ್ತೆ ಮುಚ್ಚಿ ಆ ಕಡೆನೂ ಮುಚ್ಚಿದೀವಿ, ಈ ಕಡೆನೂ ಮುಚ್ಚಿದೀವಿ.
ಹ್ಮ್ ಹಾಂ.
ಗಾಡಿ ಬರಕ್ಕೆ ನಾವು ಬಿಟ್ಟಿಲ್ಲ. ಆದ್ರೂ ಇವರು ನಮ್ಗೆ ಸುಳ್ಳು ಆಶ್ವಾಸನೆ ಕೊಡ್ತಾರೆ, ಹದಿನೈದು ದಿವಸದಲ್ಲಿ ಮಾಡ್ತೀವಿ, ಒಂದ್ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಯಾವುದೇ ತರಹದ ನಮ್ಗೆ ಒಂದು ಉಪಯೋಗ ಆಗಿಲ್ಲ ಇಷ್ಟಾಗ. ಬರೀ ಸುಳ್ಳು ಆಶ್ವಾಸನೆ ಅಷ್ಟೇ. ಮತ್ತೆ ಇದು ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಭಾನುವಾರ ಸಂತೆ ಇಲ್ಲೇ ನಡೆಯುತ್ತೆ. ನಮ್ಗೆ ಗಾಡಿಗಳಿಗೆ ಪಾರ್ಕಿಂಗ್ ಸಹ ವ್ಯವಸ್ಥೆ ಇಲ್ಲ. ಈ ರೋಡ್ ಇರೋದೇ ಒಂದು ಕಾರ್ ಪಾಸ್ ಆಗುತ್ತೆ ಅಷ್ಟೇ. ಅದ್ ಬಿಟ್ರೆ ಮತ್ತೆ ಇಲ್ಲಿ ಒಂದು ಇನ್ನೊಂದು ಕಾರ್ ಪಾಸ್ ಆಗಾಗಲ್ಲ, ಅಷ್ಟು ಕಷ್ಟ, ಕಂಜೆಸ್ಟೆಡ್ ಏರಿಯಾ. ಅದರಲ್ಲೂ ಇಲ್ಲೆಲ್ಲ ಲೈನ್ ಆಗಿ ಗಾಡಿ ನಿಲ್ಸ್ಬಿಡುತ್ತೆ. ಈಗ ಯಾರಿಗಾದ್ರೂ ಮನೆಯಲ್ಲಿ ಸ್ವಲ್ಪ ಎಮರ್ಜೆನ್ಸಿ ಆಯ್ತು, ಏನಾದ್ರೂ ಆಯ್ತು, ಒಂದು ಆಂಬುಲೆನ್ಸ್ ಬರಕ್ಕೂ ಸಹ ದಾರಿ ಇಲ್ಲ ಇಲ್ಲಿ.
ಈಗ ನಿಮಗೆ ಈ ವಾರ್ಡಿಗೆ ಸಂಬಂಧಪಡುವಂತ ಮೆಂಬರ್ಗಳು ಇಲ್ಲಿ ಬಂದ್ಬಿಟ್ಟು ಯಾವುದೇ ರೀತಿಯಲ್ಲಿ ಆ, ಸಮಸ್ಯೆದ ಬಗ್ಗೆ ಕುರಿತು ನಿಮ್ಮ ಹತ್ರ ಮಾತಾಡುವಂತ ಕೆಲಸ ಮಾಡಿಲ್ವಾ?
ಕೇಳ್ತಾರೆ ಕೇಳ್ತಾರೆ ನಾವು ಪಂಚಾಯತಿಯಲ್ಲಿ ಹೇಳಿದ್ವಿ, ಅಧ್ಯಕ್ಷರ ಗಮನಕ್ಕೆ ತಂದೀವಿ, ಹದಿನೈದು ದಿವಸ ಅಲ್ಲಿ ಮಾಡ್ತೀನಿ, ಇಪ್ಪತ್ತು ದಿವಸ ಅಲ್ಲ ಅಂತ ಮಾಡ್ತೀವಿ ಅಂತ ಹೇಳಿ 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 ಈಗ ಸಾಧಾರಣ ನಾನು
ಹ್ಮ್ ಹ್ಮ್
ಬರೀ ಕೇಳ್ಕೊಂಡು ಹೋಗೋದಷ್ಟೇ,
ನೋಡೋದಾಗ ಹತ್ತು ವರ್ಷದಿಂದ ಬರೀ ಇದು ಸುಳ್ಳು ಮಾ ಆಶ್ವಾಸನೆಯನ್ನೇ ಕೊಡ್ತಾರೆ ಬಿಟ್ರೆ, ಕೊಡ್ತಾರೆ ಅಂತ ಹೇಳಿದ್ರೆ ಇದು ಸ್ಯಾಂಕ್ಷನ್ ಆಗ್ಬಿಟ್ಟಿದೆ, ಈಗ ಒಂದ್ ತಿಂಗಳಲ್ಲಿ ಕೆಲಸ ಶುರು ಮಾಡ್ಬಿಡ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಅಷ್ಟ್ ಹೇಳೋದ್ ಬಿಟ್ರೆ ಮತ್ತೆ ಒಂದ್ ರೂಪಾಯಿ ಉಪಯೋಗ ಇಲ್ಲ.
ಅದೇನಂತ ಹೇಳಿ ಆಶ್ವಾಸನೆ ಕೊಡ್ತಾ ಇದ್ದಾರೆ? ಹ್ಮ್ ಹಾ.
ಯಾರು ಬರೋದೇ ಇಲ್ಲ.
ಈಗ ನೀವು ಅಧ್ಯಕ್ಷರು ಅವ್ರ ಹತ್ರ ಮಾತಾಡುವಂತ ಕೆಲಸ ಮಾಡುವಾಗ ಅವ್ರು ಏನ್ ಹೇಳ್ತಿದ್ದಾರೆ?
ಆಯ್ತು, ನಿಮ್ಗೆ ಮಾಡ್ಕೊಟ್ಬಿಡೋಣ, ಈಗ ನಮ್ದು ಒಂದು ಎಲೆಕ್ಷನ್ ಇದೆ, ಅದು ಮುಗಿದ ತಕ್ಷಣ ನಾಳೆಯಿಂದ ನಿಮ್ದೇ ಕೆಲಸ ಅಂತ ಹೇಳಿ ನಂಗೆ ಹತ್ತು ವರ್ಷದಿಂದ ನಾನು ಕೇಳ್ತೀನಿ.
ಈಗ ನೀವ್ ಹೇಳೋದು ಆರೋಪ ಏನಂದ್ರೆ ಮತದಾನ ಸಂದರ್ಭದಲ್ಲಿ ನಮ್ಮನ್ನ ಬಳಸ್ಕೊಂಡಿದ್ದಾರೆ.
ನಮ್ಮನ್ನ ಹೇಳ್ತಾರೆ, ಮತ ಕೇಳುವಾಗ ಬರುವಾಗ ನಿಮ್ಗೆ ಏನ್ ಸಮಸ್ಯೆ ಇದೆ, ನಾವು ರೋಡ್ ಮಾಡ್ಕೊಟ್ಬಿಡ್ತೀವಿ, ನಿಮ್ಗೆ ಒಳ್ಳೆ ಚರಂಡಿ ವ್ಯವಸ್ಥೆ ಮಾಡ್ಕೊಡ್ತೀನಿ, ನಾವು ಹಿಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಸುಳ್ಳು ಭರವಸೆ ಕೊಡ್ತಾರೆ ಬಿಟ್ರೆ, ಈಗ ನಮ್ದು ಮಾಗುಂಡಿ ಗ್ರಾಮ ಪಂಚಾಯತ್ ನೋಡಿದೀವಿ, ಭಾರಿ
ಹ್ಮ್ ಹಾ
ಬರ ಬರೋದು
ಒಳ್ಳೆ ಕೆಲಸ ಮಾಡ್ಕೊಡ್ತೀರ.
ಹಾ.
ಇನ್ನೊಂದು ಎಲೆಕ್ಷನ್.
ಈಗ ನೀವು ನಿನ್ನೆ ಒಂದು ನಾನು ಜಕ್ನಕ್ಕಿದ್ದು ನಿಮ್ದು ವಿಡಿಯೋ ನೋಡಿದೆ, ನೀವು ಹಾಕಿದ ತಕ್ಷಣ ಅವ್ರು ಬಂದು ಹದಿನೈದು ನಿಮಿಷದಲ್ಲಿ ನಿಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ತಾರೆ. ಆದ್ರೆ ಬಾಳೆಹೊನ್ನೂರು ಗ್ರಾಮ ಪಂಚಾಯತಿ ಅಷ್ಟು ಅಂತ ನೋಡಿದ್ರೆ ಬರೀ ನಮ್ಗೆ ಈ ತರ ಹೇಳ್ಬೇಕನ್ಸುತ್ತೆ ಅಂದ್ರೆ ಶ್ರೀಮಂತರ ಗ್ರಾಮ ಪಂಚಾಯತಿ ಅಂತ ಹೇಳ್ಬೇಕು. ಬಡವರಿಗೋಸ್ಕರ ಒಂದು ರೂಪಾಯಿ ಉಪಯೋಗ ಇಲ್ಲ ಅಷ್ಟೇ. ಬಡವರ ಮಾತಿಗೆ ಕಿಮ್ಮಕ್ಕಿಲ್ಲ. ಶ್ರೀಮಂತ ಆದ್ರೆ ಅವ್ರ ಮನೆ ಮುಂದೆ ಬೇಕಾದ್ರೆ ಕಾಂಕ್ರೀಟ್ ರೋಡು ಎಲ್ಲವನ್ನ ಹಾಕ್ಸ್ಕೊಡ್ತಾರೆ ಬಿಟ್ರೆ ಬಡವರಿಗೆ ಒಂದು ರೂಪಾಯಿ ಉಪಯೋಗ ಇಲ್ಲ.
ಏನು ಬಾಳೆಹೊನ್ನೂರು ಬಿ ಕಣಬೂರು ಗ್ರಾಮ ಪಂಚಾಯತಿಗೆ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ?
ಯಾಕೆ ಅಭಿವೃದ್ಧಿ ಅಂತ ಕಳಪೆ ಕಾಮಗಾರಿಕೆ, ಮತ್ತೆ ಒಳ್ಳೆ ದುಡ್ಡು ಇರೋರ್ಗೆ ಒಳ್ಳೆ ಸ್ಪಂದನೆ ಮಾಡೋದು.
ಹಾಂ, ಏನು ಬಿ ಕಣಬೂರು ಗ್ರಾಮ ಪಂಚಾಯತಿ ಹಣ ಇಲ್ವಾ ಅಂತೇಳಿ ಏನಾದ್ರು?
ಓಟ್ ಜಾಸ್ತಿ ಬೀಳ್ತಾ ಇಲ್ಲ.
ಹಣ ಇಲ್ಲ ಅಂತ ಹೇಳ್ತಾರೆ. ಈಗ ಈ ಮಾತನ್ನ ನಾನು ಒಂದು ಹತ್ತು ಸತಿ ಕೇಳೀನಿ, ಸರ್ ನಮ್ಗೊಂದು ಡಾರ್ ರೋಡ್ ಹಾಕೊಡಿ ಅಂತ ಹೇಳಿದ್ರೆ, ಸರ್ ನಮ್ದು ಪಂಚಾಯತಿಯಲ್ಲಿ ಈಗ ದುಡ್ಡಿಲ್ಲ ಸದ್ಯಕ್ಕೆ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ ಹಾಂ
ಎಷ್ಟು ವರ್ಷದಿಂದ ಸಂತೆ ನಡೆಸ್ತಿದ್ದಾರೆ ಬಾಳೆಹೊನ್ನೂರು ಮಾರ್ಕೆಟ್ ರೋಡಲ್ಲಿ, ಎಷ್ಟೋ ಸಾವಿರ ಎಷ್ಟೋ ಲಕ್ಷ ಲಕ್ಷ ಇವರು ಕಲೆಕ್ಟ್ ಕಲೆಕ್ಷನ್ ಮಾಡಿದ್ದಾರೆ ನೋಡಿ.
ನಲ್ವತ್ತು ವರ್ಷದಿಂದ ಹೀಗೆ, ನಾನು ಹುಟ್ಟಿದಿಂದಲೂ ಹೀಗೆ ಇರೋದು
ಇವರು ನಲವತ್ತೈದು ವರ್ಷದಿಂದ ನೋಡ್ಕೊಂಡು ಇದೇ ರೋಡಲ್ಲಿ ನಡೆಯೋದು.
ಹೀಗೆ.
ಅದರಿಂದ ಬಾಳೆಹೊನ್ನೂರು ಅಂತ ಇಷ್ಟು ದೊಡ್ಡ ಗ್ರಾಮಕ್ಕೆ ಎರಡನೇ ಮುಖ್ಯ ರಸ್ತೆ ಆಗಿದ್ರು ಈ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಇದರಿಂದ ಗ್ರಾಮ ಪಂಚಾಯತಿಯವರ ಕೆಲಸ ಯಾವ ರೀತಿ ನಡೀತಾ ಇದೆ ಅಂತ ನೀವು ಸಾರ್ವಜನಿಕರು ಇದರಲ್ಲೇ ತಿಳಿಬೋದು ಅಷ್ಟೇ.
ಏನೋ ಬೇರೆ ದೊಡ್ಡ ಫಂಕ್ಷನ್ಗಳಾದ್ರೆ ವೆಹಿಕಲ್ ಪೂರ ಇದೆ, ಬೈಪಾಸ್ ರೋಡ್ ಇದು.
ಇದಕ್ಕಿಂತ ಹೆಚ್ಚಾಗಿ ನಾವು ಏನು ಮಾತಾಡೋದು.
ಕಸ ತೆಗೆದು ತಗೊಂಡೋಗಿಲ್ಲ, ಕಸ ತೆಗ್ದಾಕಿ ಚರಂಡಿಯಿಂದ
ಚರಂಡಿಂದ
ಸ ನಿಮ್ಮ ಹೆಸರು?
ಏನು ತಗೊಂಡೋಗ್ಲಿಲ್ಲ.
ಕಸ ತೆಗ್ದು ಹಾಕಿದ್ರು
ನನ್ನ ಹೆಸರು ನೂರುದ್ದೀನ್ ಅಂತ, ಬಾಳೆಹೊನ್ನೂರು ನಿವಾಸಿ.
Okay, thank you.
ನೋಡಿ. ಈಗ ಈ ತರ ಕೊರ್ದು ಈ ತರ ಮಾಡಿ ಚರಂಡಿ ಮಾಡಿ ಹೋಗಿದ್ದಾರೆ ಆಯ್ತಾ. ನೀರಿನ ಪೈಪಲ್ಲಿ ಮಳೆ ಬಂತು ಅಂದ್ರೆ ಪೂರ್ತಿ ನೀರು ಮನೆ ಒಳಗೆ ನೋಡಿ, ಸೀದಾ ನೀರು ಒಳಗೆ. ಯಾರಿಗೂ ಒಂದು ಜವಾಬ್ದಾರಿ ಅನ್ನೋದಿಲ್ಲ. ಎಷ್ಟು ಸತಿ ಹೇಳಿ ನನಗೆ ಹೇಳಿ ಹೇಳಿ ನಾನು ಲೈವ್ ಮಾಡಿ ಎರಡು ಮೂರು ಸತಿ ಹಾಕಿದ್ದೆ, ಏನು ಪ್ರಯೋಜನ ಇಲ್ಲ. ಆ ದರ್ಗಾ ಹತ್ರ ಹೋಗೋಕ್ಕಾಗುತ್ತಾ? ಅಂಗನವಾಡಿ ಇದೆ, ಆ ಮಕ್ಕಳು ಹೋಗೋಕ್ಕಾಗುತ್ತಾ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಪಂಚಾಯತಿಯವರಿಗಂತೂ ಹೇಳಿ ಪ್ರಯೋಜನನೇ ಇಲ್ಲ. ಒಂದು ಕೆಲಸ ನೆಟ್ಟಿಗೆ ಮಾಡೋದಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ಅಷ್ಟೊಂದು ಭರವಸೆ ಇದೆ ನಮಗೆ. ಇನ್ನೇನು ಹೇಳೋದು ಹೇಳಿ.
ಎಷ್ಟು ಸತಿ ಹೇಳಿದ್ರು ಎಲೆಕ್ಷನ್ ಮೂಮೆಂಟಲ್ಲಿ ಬಂದು ಒಂದು ಸರಿ ಮಾತಾಡಿಸ್ತಾರೆ ಅನ್ನೋದು ಬಿಟ್ಟರೆ ಮತ್ತೆ ಮುಂದಿನ ಎಲೆಕ್ಷನಿಗೆ ಅವ್ರ ಮುಖ ನೋಡಬೇಕು ಅಷ್ಟೆ. ಮತ್ತೆ ಹಗಲೆಲ್ಲ ಬರಲ್ಲ ಅವರು. ಬೇಸಿಗೆ ಕಾಲದಲ್ಲಿ ಧೂಳು ಅಂದರೆ ಕೂರಂಗಿಲ್ಲ, ಮಳೆಗಾಲದಲ್ಲಿ ಕೆಸರು ಅಂದರೆ ಕೇಳಂಗಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಓಡಾಡ.
ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.